ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾಳೆಗೆ ಹುಣ್ಣಿ ಅದಲ್ರಿ, ಅದ್ರ ಸಲೇಕ ಇವತ್ತೀಗ ಮನೆ ಅದೆಲ್ಲ ತೊಳೆದ್ರಿ. ನಾಳೆಗೆ ಆಗಂಗಿಲ್ಲ ಅಂತ ಹೇಳಿ, ಯಾಕಂದ್ರೆ ನಾಳೆಗೆ ಟೂರಿಗೆ ಹೊಂಟಿದೇವ್ರಿ, ಟ್ರಿಪ್ ಹೊಂಟೀವ್ರಿ. ನಾಳೆ ಹುಂಡಿ ದಿನ. ಯಾವ ಊರ ಏನು ಎಲ್ಲಿ ಹೊಂಟಿವಿ ಎಲ್ಲನೂ ಹೇಳ್ತೀನಿ ರೀ ನಾನು ಇವತ್ತಿನ ವಿಡಿಯೋಸ್ ಒಳಗೆ ಹೇಳ್ತೀನಿ ರೀ ಎಲ್ಲಿ ಹೊಂಟಿವಿ ಅಂತೇಳಿ. ನಮ್ಮ ಸಬ್ಸ್ಕ್ರೈಬರ್ಸ್ ಏನಾದರೂ ಬಂದಿದ್ರೆ ಎಲ್ಲಿಗೆ ಅಂತಂದ್ರೆ ಇದ್ರಪ್ಪ ಅಂತಂದ್ರೆ ಭೇಟಿಯಾಗಮಂತ್ರಿ ಆ ಊರ್ನಾಗ. ಅದು ಯಾವ ಊರು ಅಂತ ಹೇಳ್ತೀನಿ ರೀ ನಾವು ಯಾವ ಊರಿಗೆ ಹೊಂಟು ಟ್ರಿಪ್ಪಿಗೆ ಅಂತೇಳಿ ಕೇಸಿಂದ್ರ. ಇವತ್ತು ಯಜಮಾನ್ರು ಒಂದ ಕಾರ್ ಭೀ ಹೇಳ್ಯಾರ್ರಿ. ಕಾರ್ ತೊಗೊಂಡ ಹೊಂಟಿದೇವ್ರಿ. ಊರು ದೂರ ಅದ ರೀ, ಅದ್ರ ಸಲೇಕ ಕಾರ್ ತೊಗೊಂಡು ಹೊಂಟಿರಿ. ಬಸ್ಸಿಗೆ ಹೋದ್ರ ಸಣ್ಣ ಚುಕ್ಕಳದಾವ, ಬಸ್ನಾಗ ಹೈರಾಣ ಆಗ್ತದ, ಊರು ಭೀ ಬಕ್ಕಳು ದೂರ ಅದ ರೀ, ಅದ್ರ ಸಲೇಕ ಕಾರ್ ತೊಗೊಂಡು ಹೊಂಟಿದೇವ್ರಿ. ಯಾವ್ರಿಗೆ ಹೊಂಟಿವಿ ಟ್ರಿಪ್ಪಿಗೆ ಏನು ಮತ್ತು ನಮ್ಮ ಸಬ್ಸ್ಕ್ರೈಬರ್ ಯಾರಾದ್ರೂ ಇದ್ರಪ್ಪ ಅಂತಂದ್ರೆ ಅಲ್ಲೇ ಭೇಟಿಯಾಗಮಂತ್ರಿ. ಈಗ ಅವ್ವ ಅಂತಂದ್ರೆ ನಾಷ್ಟ ಮಾಡ್ಯಾರ್ರಿ. ಎಷ್ಟೊತ್ತಕ ನನ್ನ ಮನೆ ತೊಳೆದೈತ್ರಿ. ಮತ್ತು ಸಮೂನು ಬಿಟ್ಟು ಬಂದ್ರಿ. ಸಮೂನ್ ಈಗ ಸಾಲಿಗೆ ಹೋಗೇನ್ರಿ ಅವ. ಇವತ್ತು ಮಂಗಳವಾರ ರೀ, ಸಾಲಿಗೆ ಹೋದ್ನವ. ಈಗ ನಾಷ್ಟ ಮಾಡಮಂತ ಬರ್ರಿ. ಅವ್ವ ಅಂತಂದ್ರೆ ಗೋಧಿ ರವೆ ಒಡ್ಸ್ಕೊಂಬಂದಿದ್ದೇವ್ರಿ, ಮನ್ಯಾಗ ಹೋದೇವಲ್ರಿ. ಹಾಗಾಗಿ ಗೋಧಿ ರವದ ಉಪ್ಪಿಟ್ಟು ಮಾಡ್ಯಾಡ್ರಿ ಅವ್ವ. ಉಪ್ಪಿಟ್ಟು ತಿನ್ನಮಂತ ಬರ್ರಿ. ಭಾಂಡೆಗಳಂತ್ರ ಮನೆ ತೊಳೆದ್ಬಿಟ್ನಲ್ರಿ. ಅವಷ್ಟು ನಾ ಉದ್ದಿವ ಡಬ್ಬಡ್ದಿಲ್ರಿ, ಅಲ್ಲೇ ಎಷ್ಟು ಬಿಟ್ಟಿನಿ. ಅವ್ವ ಅಂತ್ರ ಇಲ್ಲೇ ಉಪ್ಪಿಟ್ಟು ಮಾಡ್ಯಾಳ. ಗೋಧಿ ರವದ ಉಪ್ಪಿಟ್ಟು ನೋಡ್ರಿ, ಮಸ್ತ್ ಆಗ್ತದ್ರಿ ಇದು ಗೋಧಿ ರವದ. ನಾವು ಬಜಾರ್ಲಿಂದ ತರ್ತೇವಲ್ರಿ ರವ, ಅದ್ ರವದ ಉಪ್ಪಿಟ್ಟ ಏನಲ್ರಿ, ಇದ್ರ ಮುಂದೆ ಅಷ್ಟ ಮಸ್ತ್ನೇ ಬರ್ತದೆ ನೋಡ್ರಿ. ನೋಡ್ರಿ ಟೈಮ ರಾತ್ರಿ 8 ಗಂಟೆ ಆದ್ರಿ. ಈಗ blog ಕಂಟಿನ್ಯೂ ಮಾಡತ್ತೀನಿ ರೀ ನಾ. ಮುಂಜಾನೆ ಅದು blog ಸ್ಟಾರ್ಟ್ ಮಾಡೋದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ. ಯಾಕಂತಂದ್ರೆ ಇವತ್ತು ಭಾಳ ಅಂದ್ರೆ ಭಾಳ ಕೆಲಸ ರೀ. ಕಡ್ಲಿ ಬೀಜ ಹಸನ್ ಮಾಡವಿದ್ದು ರೀ. 2 ಚೀಲ ಕಡ್ಲಿ ಬೀಜ ಹಸನ್ ಮಾಡಿದ್ದು ರೀ. ಇವತ್ತು ಚಂತನಕ ಬರೀ ಕಡ್ಲಿ ಬೀಜ ಹಸನ್ ಮಾಡೋ ಕೆಲಸನೇ ಆಗ್ಯದ್ರಿ. ಸಂಜೆ 5 ಗಂಟೆ ತನಕ ಕಡ್ಲಿ ಬೀಜ ಹಸನ್ ಮಾಡೋದೈತ್ರಿ. ಕಡ್ಲಿ ಬೀಜ ಹಸನ್ ಮಾಡಿದೆ. ಮಾಡಿದ್ಮೇಲೆ ಎಲ್ಲರೂ ಸೇರಿ ಕಡ್ಲಿ ಬೀಜ ಹಸನ್ ಮಾಡೀವ್ರಿ. ಬಕ್ಕುಳಿದ್ದು ರೀ ಕಡ್ಲಿ, 2 ಚೀಲ ಕಡ್ಲಿ ಇದ್ರು. ಭಾಳ ಕಸ ಅಂದ್ರೆ ಕಸ ಇದ್ದು ರೀ. ಹೊಸ ಮಂದಿ ಕಲ್ತ 2 ಚೀಲ ಕಡ್ಲಿ ಹಸನ್ ಮಾಡಿದೆವ್ರಿ. ಕಡ್ಲಿ ಹಸನ್ ಮಾಡೋದಾದ್ಮೇಲೆ 5 ಗಂಟೆಗೆ ಆಯ್ತು ರೀ ಕಡ್ಲಿ ಹಸನ್ ಮಾಡೋದ. ಈಗ ಅಂತಂದ್ರೆ ಅವ್ವ ಅಂತ ಚಹಾ ಮಾಡಿಕೊಟ್ರು. ಮತ್ತು ಒಂದಿಟ ಮೆಂತ್ಯ ಪಲ್ಯ ತಾಸಾಡ್ರಿ. ನಾನು ಒಂದಿಷ್ಟ ಬಿಸಿ ರೊಟ್ಟಿ ಮಾಡಿದ್ರಿ ಈಗ ಸಂಜೆ ಕೂಟ್ಗೆ. ಯಾಕಂದ್ರೆ ಮುಂಜಾನೆ ಬರೀ ನಾಷ್ಟ ಮಾಡಿಬಿಟ್ಟಿದ್ದೇವೆ ರೀ ಉಪ್ಪಿಟ್ಟು. ಅದಕ್ಕೀಗ ಬಿಸಿ ರೊಟ್ಟಿ ಮಾಡೀನಿ ಒಂದಿಷ್ಟು ಜೋಳದ. ಇನ್ನು ನೋಡ್ರಿ ಮೆಂತ್ಯ ಪಲ್ಯ ತಾಸಾಡ್ರಿ ಅವ್ವ. ಇದು ಜೋಳದ ಹಿಟ್ಟು ಹಚ್ಚಿ ಮೆಂತ್ಯ ಪಲ್ಯ ತಾಸಾಡ್ರಿ. ನಾ ಇಲ್ಲೇ ರೊಟ್ಟಿ ಮಾಡೀನಿ ರೀ ಈಗ. ಮತ್ತು ಇವಂತ್ರ ಗೆಜ್ರಿ ಕಟ್ ಮಾಡಕತ್ತಾಳ್ರಿ ಅವ್ವ. ಇದು ಗೆಜ್ರಿ ಎದಕ್ಕಪ್ಪ ಅಂತಂದ್ರೆ ಗೆಜ್ರಿದ ಉಪ್ಪಿನಕಾಯಿ ಹಾಕ್ತೇವ್ರಿ ಈಗ. ಅದು ಯಾವ ರೀತಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ, ಗೆಜ್ರಿ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ಹೇಳಿ ನೋಡ್ರಿ ನಿಂಬಿಕಾಯಿ ರೀ, ನಿಂಬಿಕಾಯಿ ಕಟ್ ಮಾಡ್ಯಾಳ್ರಿ ಇಲ್ಲಿ ಅವ ಸಣ್ಣ ಹತ್ನಾಗಿ. ಅಂದ್ರೆ ಒಂದ್ರದಾಗ 8 ಪೀಸ್ ಮಾಡ್ಯಾಳ್ರಿ ನಿಂಬಿಕಾಯಿ ಹೋಳ. ಇವಾಗ ಗೆಜ್ರಿ ರೀ ಇಷ್ಟು ಕಟ್ ಮಾಡ್ಯಾಳ್ರಿ ಈಗ. ಈಗ ನೋಡ್ರಿ ರೊಟ್ಟಿ ಹಂಚಿನ ಮ್ಯಾಗ ಸಾಸ್ವಿ ಕಾಳು ಹುರ್ಲಿತ್ತೀನಿ ರೀ ನಾ ಇಲ್ಲಿ. ಇವಾಗ ಸಾಸ್ವಿ ಹುರಿದ್ಬಿಟ್ಕೋತೀನಿ ರೀ. ನೋಡ್ರಿ ಸ್ವಲ್ಪ ಚಟಪಟ ಅನ್ನಂಗೆ ಹುರಿಬೇಕ್ರಿ ಈಗ ಇವ. ಮತ್ತು ಭಾಳ ಹೊತ್ತಸ್ಬಾರ್ದ್ರಿ. ಘಮ ಘಮ ಅಂತ ವಾಸನೆ ಬರ್ತಾವ್ರಿ ಇವು ಸಾಸ್ವಿ ಹುರಿದ್ರ. ಅಷ್ಟು ಹುರ್ಕೊಂಡ್ರೆ ಸಾಕು, ಮತ್ತು ಕಹಿ ಆಗ್ಬಿಡ್ತದ್ರಿ ಇಲ್ಲ.
ನೋಡ್ರಿ, ಅವಾಜ್ ಕೇಳಿಸ್ಲತ್ತಿರ್ಬೇಕ್ರಿ, ಹೆಂಗೆ ಚಟಪಟ ಅಲತ್ತ ನೋಡ್ರಿ ಸಾಸ್ವಿ. ಈಗ ಇದು ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ ರೀ. ಈಗ ತಕೋತೀನಿ ರೀ. ಈಗ ನೋಡ್ರಿ, ಕುಟ್ಟ ಕಲ್ನೆ ಹಾಕೀನಿ ರೀ. ಸ್ವಲ್ಪ ತರಿತರಿಯಾಗಿ ಈ ಸಾಸ್ವಿ ಹಿಂಡಿ ಕುಟ್ಬೇಕ್ರಿ ಈಗ.
ಕಾಯಿ ಮೆಣಸಿನ್ಕಾಯಿ.
ಮೂರು ಹಾಕೋದ್ರಲ್ಲ ಸಾಸ್ವಿ ಹಿಂಡಿ ಕುಟ್ಟೀನಿ ರೀ. ಈ ರೀತಿ ತರಿತರಿಯಾಗಿ ಕುಟ್ಕೊಂಡು ನೋಡ್ರಿ. ಈಗ ತಕ್ಕೊಂಬಿಡ್ತೀನಿ ರೀ ಸಾಸ್ವಿ ಹಿಂಡಿ. ನೋಡ್ರಿ, ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ಈ ಬೆಳ್ಳುಳ್ಳಿ ಭೀ ಕುಟ್ತೇನೆ ರೀ ಸ್ವಲ್ಪ ತರಿತರಿನೇ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಟ್ಟೀನಿ ರೀ. ಎಣ್ಣೆ ಕಳ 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 ಅಂತ ಎಣ್ಣೆ ಕುದಿಬೇಕ್ರಿ. ಈಗ ಎಣ್ಣೆಗೆ ನಾನು ಏನು ಹಾಕಂಗಿಲ್ಲ ರೀ. ಮೊದ್ಲ ಎಣ್ಣೆ ಅಂದಲ್ರಿ, ಇದು ಚಂದ ಹೊತ್ನಾಗಿ ಬಿಸಿ ಮಾಡ್ಕೊಳಮ್ರಿ. ನೋಡ್ರಿ, ಎಣ್ಣೆ ಬಿಸಿ ಆಯ್ತು ನೋಡ್ರಿ. ಈಗ ಎಷ್ಟು ಚಂದ ಕಾಣ್ಸಕತ್ತ ನೋಡ್ರಿ ಈಗ ಎಣ್ಣೆ ಅಂತ. ಈ ರೀತಿ ಎಣ್ಣೆ ಮೊದ್ಲ ಎಣ್ಣೆ ಬಿಸಿ ಮಾಡ್ಕೋಬೇಕ್ರಿ. ಈ ಎಣ್ಣೆಗೆ ಏನು ಹಾಕಲ್ರಿ ನಾನೀಗ. ಮೊದ್ಲ ಎಣ್ಣೆ ಬಿಸಿ ಮಾಡ್ಕೊಂಡ್ಮೇಲೆ ಯಾವ ರೀತಿ ನಿಂಬಿಕಾಯಿ ಉಪ್ಪಿನಕಾಯಿ, ಗೆಜ್ರಿ ನಿಂಬಿಕಾಯಿ ಉಪ್ಪಿನಕಾಯಿ ಯಾವ ರೀತಿ ಹಾಕ್ತೀವಿ ಅಂತೇಳಿ ತೋರಿಸ್ತೀನಿ ರೀ ನಾನೀಗ. ಈಗ ಎಣ್ಣೆ ಒಂದ ಬಿಸಿ ಅಲ್ರಿ ಇದು. ಎಣ್ಣೆ ಚಂದ ಕಳ ಕಳ ಅಂತ ಎಣ್ಣೆ ಕುದೀತಂತಂದ್ರೆ ಖಾರ ಏನು ಕೆಡಂಗಿಲ್ರಿ. ಈಗ ಎಣ್ಣೆ ಕುದ್ ರೆಡಿ ಐತ್ರಿ. ಇದು ಎಣ್ಣೆ ತಳಗಿಳ್ಸೀನಿ ರೀ. ಈಗ ತಣ್ಣಗಾಲಕ್ ಬಿಡಮ್ರಿ. ಎಣ್ಣೆ ತಣ್ಣಗಾಗ್ಬೇಕ್ರಿ. ಇದು ಎಣ್ಣೆ ಈಗ ಬಿಸಿ ಆಗ್ಯದಲ್ರಿ, ಇದು ಎಣ್ಣೆ ಪೂರ್ತಿ ತಣ್ಣಗಾಗ್ಬೇಕ್ರಿ. ಅದಕ್ಕೆ ತಣ್ಣಗಾಲಕ ಫ್ಯಾನಿನ ಗಾಳಿಗೆ ಇಟ್ಬಿಟ್ಟೇನಿ ರೀ ಇದಕ್ಕೆ. ಈಗ ನೋಡ್ರಿ, ಒಂದು ದೊಡ್ಡದಾಗಿ ಪರಾತ್ ತೊಗೊಂಡಿವ್ರಿ. ಪರಾತಿಗೆ ಇವು ಗೆಜ್ರಿ ರೀ, 1 kg ಗೆಜ್ರಿ ಅವ ನೋಡ್ರಿ ಇವ. ಇವು ಗೆಜ್ರಿ ಈ ರೀತಿ ಉದ್ದಕ್ಕೆ ಉದ್ದಕ್ಕೆ ಅದ್ನಾಗಿ ತೊಳೆದು ಬಿಟ್ಟ ಈ ರೀತಿ ಕಟ್ ಮಾಡ್ಯಾಳ್ರಿ ನಮ್ಮವ್ವ. ನೋಡ್ತಿರ್ಬೋದ್ರಿ ನೀವು ಯಾವ ರೀತಿ ಕಟ್ ಮಾಡಿವಂತ. ನೀವು ಬೇಕಂದ್ರೆ ನಿಮ್ಗೆ ಯಾವ ರೀತಿ ಇಷ್ಟ ಆಯ್ತು ನೋಡ್ರಿ, ಆ ಸೈಜ್ನಾಗ ಆ ರೀತಿ ಕಟ್ ಮಾಡ್ಕೊಬೋದ್ರಿ.
ಅದು ಎಲ್ಲ
ನಾವು ಸಣ್ಣ ಹೊತ್ನಾಗ ಈ ರೀತಿ ಕಟ್ ಮಾಡ್ಯಾಳ್ರಿ ನಮ್ಮವ್ವ ಅಂತೂ.
ಹುಳಿ ತಿಂತವ.
ಇವೆದ ಇಷ್ಟು ಕಟ್ ಮಾಡಿದ್ರೆ ಎಲ್ಲ ಪೂರ್ತಿ ಹುಳಿ ತಿಂತಾವ ಅಂತೇಳಿ ಈ ರೀತಿ ಕಟ್ ಮಾಡ್ಯಾಳ್ರಿ. ನೀವು ಇಲ್ಲೇ ಅಂದ್ರೆ ಇನ್ನೊಂದು ಸ್ವಲ್ಪ ದಪ್ಪ ಬೇಕಾದ್ರೂ ಕಟ್ ಮಾಡ್ಬೋದ್ರಿ. ಇಲ್ಲಿಕಂತಂದ್ರೆ ಇನ್ನೊಂದು ಸ್ವಲ್ಪ ತೆಳುವಾಗಿ ಬೇಕಾದ್ರೂ ಕಟ್ ಮಾಡ್ಬೋದು ನೋಡ್ರಿ. ಈಗ ಇದಕ್ಕೆ ಇಲ್ಲೇ ನೋಡ್ರಿ ನಿಂಬಿಕಾಯಿ ರೀ. ಏನಿಲ್ಲ ಅಂತಂದ್ರೆ ಒಂದು 50-60 ನಿಂಬಿಕಾಯಿ ಇದ್ದವು ರೀ. ಇವ ಸಣ್ಣ ಸಣ್ಣ ಇದ್ದು ಸ್ವಲ್ಪ, ಅವ ನಿಂಬಿಕಾಯಿನೂ ಇದಕ್ಕೆ ಹಾಕೊಂಡಿವಿ ನೋಡ್ರಿ, ಕಟ್ ಮಾಡೀವಿ ನಿಂಬಿಕಾಯಿ. ಈಗ ಹಸಿ ಹಸಿ ಮೆಣಸಿನ್ಕಾಯಿ ರೀ. ಒಂದು ಮೆಣಸಿನ್ಕಾಯಿ ಒಳಗೆ 2 ಮೆಣಸಿನ್ಕಾಯಿ ಮಾಡಿ ಹಾಕೊಂಡಿದ್ದೇವೆ ನೋಡ್ರಿ. ಈಗ ಗೆಜ್ರಿ ರೀ, ಮೆಣಸಿನ್ಕಾಯಿ ಮತ್ತು ನಿಂಬಿಕಾಯಿ ರೀ, ಇದಿಷ್ಟು ಹಾಕೊಂಡಿದ್ದೇವೆ ನೋಡ್ರಿ.
ನಿಂಬಿಕಾಯಿ.
ಈಗ ಇದಕ್ಕೆ ಒಂದೊಂದಾಗಿ ಏನೇನು ಹಾಕ್ತಾಳಮ್ಮವ್ವ ಅಂತ ನೋಡ್ರಿ ಹಾಕಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ರೀ ಇದಕ್ಕೆ.
ಉಪ್ಪು ಜಾಸ್ತಿ ಹಾಕ್ಬೇಕಾಗ್ತದ್ರಿ, ಯಾಕಂದ್ರ ಹುಳಿ ಇರ್ತದಲ್ರಿ, ಹಂಗಾಗಿ ಉಪ್ಪು ಜಾಸ್ತಿನೇ ಬೇಕಾಗ್ತದ್ರಿ.
ಉಪ್ಪು ಹಾಕಿದ್ವಿ ಅಷ್ಟು.
ಹಾಂ, ಉಪ್ಪು ನಾವು ಜಾಸ್ತಿ ಹಾಕಿದ್ರೂ ಇದು ಖಾರ ಕೆಡಂಗಿಲ್ರಿ. ಈಗ ಉಪ್ಪು ಹಾಕ್ಯಾರ್ರಿ. ಈಗ ಅರ್ಶಿಣ ಪುಡಿ ರೀ. ಇದು ನಮ್ಮದು ಅರ್ಶಿನ ಕಲರ್ ಇರಂಗಿಲ್ರಿ, ಯಾಕಂದ್ರ ಹಸನ ಒಳಗಿನ ಸಾಬೂನ್ ಅರ್ಶಿನ ಪೌಡ್ರ್ ಇರ್ತದೆ ರೀ. ಅರಿಶಿನ ಒಳಗಿನ ಅರ್ಶಿನ ಪೌಡ್ರಕ ಕಲರ ಬರಲ್ರಿ ಜಾಸ್ತಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕಿದೇವ್ರಿ ಅರ್ಶಿನ ಪುಡಿ.
ಹಿಂಗೆ ಸಾಸ್ವೆ.
ಈಗ ಇದಕ್ಕೆ ಸಾಸ್ವಿ ಹಿಂಡಿ ಹಾಕ್ತಾರ ನೋಡ್ರಿ. ಈಗ ನಾನು ಸಾಸ್ವಿ ಏನ ಹುರಿದ್ಬಿಟ್ಟ ಪೌಡ್ರ್ ಮಾಡಿನಲ್ರಿ, ಅದ ಪೌಡ್ರ್ ರೀ. ಮತ್ತು ಬೆಳ್ಳುಳ್ಳಿ ರೀ, ನಾನು ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ರೀ. ಈಗ ಬೆಳ್ಳುಳ್ಳಿ ಹಾಕೊಂಡಾರ್ರಿ. ಮಿಕ್ಸ್ ಮಾಡ್ಲತ್ತಾರ ನೋಡ್ರಿ ಹಂಗೆ. ಈಗ ನಾ ಇದಕ್ಕೆ ಏನು ಹಾಕಿಲ್ರಿ ನಾವ, ಇದ ಸಾಸ್ವಿ ಹಿಂಡಿ, ಉಪ್ಪ, ಅರ್ಶಿನ, ಬೆಳ್ಳುಳ್ಳಿ ರೀ, ಇದಿಷ್ಟು ಹಾಕಿ ಈಗ ಗೆಜ್ರಿ ಮತ್ತು ನಿಂಬಿಕಾಯಿ, ಮೆಣಸಿನ್ಕಾಯಿ ಹಾಕಿವಲ್ರಿ, ಇವೆಲ್ಲ ಮಿಕ್ಸ್ ಮಾಡಕತ್ತಾಳ ನೋಡ್ರಿ ನಮ್ಮವ್ವ.
ಉಪ್ಪು ಬೆಟ್ಟ ಉದುರದ ನಾಳೆಗೆ ರಾಡಿ ನೀರು ಬರ್ತದೆ.
ಹಾಂ, ನೀರು ನೀರು ಬಿಡ್ತದೆ ನಾಳೆ. ಅಷ್ಟು ಉಪ್ಪೆಲ್ಲ ಇರ್ತದಲ್ಲ, ಅದು ನೀರು ಬಿಡ್ತದೆ.
ಉಪ್ಪಿಟ್ಟು. ಮೆಣಸಿನ ಸಾಕಂದ್ರೆ ಸಾಕು.
ಸಾಕು ಮೆಣಸಿನ್ಕಾಯಿ. ಈಗ ನೋಡ್ರಿ ಇದೆಲ್ಲ ಮಿಕ್ಸ್ ಮಾಡ್ಯಾಳಲ್ರಿ. ಈಗ ನಾನು ಕಾಯಿಸಿ ಇಟ್ಟಿದ್ದು ಎಣ್ಣೆದಲ್ರಿ, ಇದು ತಣ್ಣಗ್ಯದ್ರಿ ಇದು ಎಣ್ಣೆ. ಈಗ ಇದ ಎಣ್ಣೆ ಹಾಕೊಳಮ್ಮ
ಕಲರ್.
ನೋಡ್ರಿ. ಈಗ ಎಣ್ಣೆ ಹಾಕೀನ್ರಿ. ಈಗ ಇದು ಮಿಕ್ಸ್ ಮಾಡ್ತಾರ ನಮ್ಮವ್ವ. ಇನ್ನೊಂದು ಸ್ವಲ್ಪ ಸಾಸ್ವೆ ಹಿಂಡಿ ಬೇಕಾಯ್ತಂತೆ, ಸ್ವಲ್ಪ ಕಮ್ಮಿ ಅಲ್ಲ, ಇನ್ನೊಂದು ಸ್ವಲ್ಪ ಸಾಸ್ವೆ ಹಿಂಡಿ ಹಾಕ್ಬೇಕಿತ್ತು, ಸ್ವಲ್ಪ ಕಡಿಮೆ ಆಗ್ಯದ್ರಿ.
ಹಿಂಡಿ ಕಮ್ಮಿ.
ಅದೇನ್ರಿ ಬೇಕಂದ್ರೆ ಮತ್ತೆ ನಾಳೆ ಕುಟ್ಟಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಬೋದ್ರಿ, ನಡೀತದ್ರಿ.
ತುಂಬಿಲ್ಲ ಅಂದ್ರೆ ಹಾಕಿದ್ರೆ ನಡೀತದೆ.
ಸ್ವಲ್ಪ ಜಾಸ್ತಿ ನೀರು ಬಿಟ್ಟದಂತಂದ್ರೆ ನಾಳೆಗೆ ಇನ್ನೊಂದು ಸ್ವಲ್ಪ ಸಾಸ್ವೆ ಹಿಂಡಿ ಕುಟ್ಟಿ ಹಾಕ್ಬಿಡ್ತೇವ್ರಿ. ಅದಕ್ಕೆ ರೆಡಿ ಆಯ್ತು ನೋಡ್ರಿ. ಈಗ ನಿಂಬಿಕಾಯಿ ಗೆಜ್ರಿ ಉಪ್ಪಿನಕಾಯಿ, ನಿಂಬಿಕಾಯಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಅಂತೂ ಸೂಪರ್ ಆಗಿರ್ತದ್ರಿ. ಈ ಗೆಜ್ರಿ ಟೇಸ್ಟ್ ಅಂತೂ ಹೇಳಂಗಿಲ್ರಿ, ಅಷ್ಟ ಮಸ್ತ್ನಾಗ ಬರ್ತವ್ರಿ.
ನಾವು ಅವ್ರಿಕಾಯಿ ಇದ್ದಾಗ ಹಾಕೈತಿ.
ಆ ರೀತಿ ಐತಿ.
ಹ್ಞೂ ಗೆಜ್ರಿ ನಿಂಬಿಕಾಯಿ ಉಪ್ಪಿನಕಾಯಿ ರೆಡಿ ಆಗ್ಯದ ನೋಡ್ರಿ.
ಚೆನ್ನಾಗಿ.
ನಿಮ್ಮ ಕಡೆಗೆ ಯಾವ ರೀತಿ ಹಾಕ್ತೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಕಡೆಗೆ ನೋಡ್ರಿ, ನಾವು ಗೆಜ್ರಿ ಉಪ್ಪಿನಕಾಯಿ ಈ ರೀತಿ ಹಾಕ್ತೇವ್ರಿ. ಅರ್ಧ ನಿಂಬಿಕಾಯಿ, ಅರ್ಧ ಗೆಜ್ರಿ, ಅರ್ಧ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆನೇ ಹಾಕಿದೇವ್ರಿ. ಗೆಜ್ರಿ ನಿಂಬಿಕಾಯಿ ಕರೆಕ್ಟಾಗಿ ಎರಡು ಸಮನಾಗಿ ಹಾಕಿದೇವೆ ನೋಡ್ರಿ. ಗೆಜ್ರಿ ಟೇಸ್ಟ್ ಅಂತೂ ಹೇಳಂಗಿಲ್ಲ, ಅಷ್ಟ ಮಸ್ತ್ನೇ ಬರ್ತದ್ರಿ.
ಮೆಣಸಿಗೆ ಏನೇ ಹಾಕಿದ್ರೆ ನಡೀತದೆ.
ಹಾಂ, ಇನ್ನೆಷ್ಟು ಹಾಕಿದ್ರೆ ಬರ್ತದೆ ಮೆಣಸಿನ್ಕಾಯಿ ಸಾಕು ಈಗ.
ಸಪ್ಪಗಿರಲ್ಲ ಅಷ್ಟು.
ಇದು ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡಿವ್ರಿ. ಇದಕ್ಕೆ ಉಪ್ಪಿನಕಾಯಿ ಹಾಕಿ ತುಂಬಿಡ್ತೇವ್ರಿ. ಗೆಜ್ರಿ ಅಂತೂ ನಾಳೆಗೆ ತಿಲ್ಲಕ್ ಬರ್ತಾವ್ರಿ ಇವ. ಮಸ್ತ್ನಾಗ ಹುಳಿ ಹಿಡಿತಾವ್ರಿ. ಇವತ್ತು ರಾತ್ರಿ ಇಡೀ ಹುಳಿ ತಿಂದ ನಾಳೆಗೇನೆ ತಿಲ್ಲಕ್ ಬರ್ತಾವ್ರಿ, ಅಷ್ಟ ಮಸ್ತ್ನಾಗ ಆತಾವ್ರಿ.
ಗಜ್ರಿ ಏನು ತಡನೇ ಆಗತ್ತಿಲ್ಲ.
ಇವತ್ತು ರಾತ್ರಿ ಇಡೀ ಹುಳಿ ತಿಂತಾವಲ್ರಿ, ನಾಳೆಗೇನೆ ತಿಲ್ಲಕ್ ಬಂದ್ಬಿಡ್ತಾವ್ರಿ ಇವು.
ಜರ ಗುಲಸ್ತಲ್ಲ.
ಸಾಕು, ಇವಿಷ್ಟು ಕಡೆಗೆ ತೆಗ್ಯಾನ.
ತುಂಬ.
ಈಗ ನೋಡ್ರಿ, ಇದೊಂದು ಡಬ್ಬ ತುಂಬತ್ರಿ. ಇದು ಕಡೆಗೆ ತೆಗಿತೇವ್ರಿ, ಅದೆಷ್ಟು ಕಡೆಗೆ ತಗೋತೇವ್ರಿ. ಇದು ಜಾಯ್ ಮ್ಯಾಗ ಇಟ್ಬಿಡ್ಲಿ.
ಹ್ಞೂ.
ಇದು ಇಷ್ಟು ಉಳ್ದಿದ ಇನ್ನೊಂದು ಡಬ್ಬಿ ತಕೊಳತ್ತೀವ್ರಿ.
ಏಟು ಉದ್ರ ಆಗಿತ್ತು ನೋಡಿ.
ಇದು ಮ್ಯಾಲ ಉಳ್ಳಾಕತ್ತದ್ರಿ ಇದು. ಹ್ಞೂ ಹ್ಞೂ ಹಾಕ್ಬಿಡು.
ಏಟು ಉದ್ರ ಆಗಿತ್ತು ನೋಡಿ.
ಅದಿಟ್ಟು ಸಾವಿರ, ಅದಿಟ್ಟು ಸಾವಿರ ಹಾಕ್ಬಿಡು, ಮ್ಯಾಲ ಮುಚ್ಚಿಡು. ಈಗ ನೋಡ್ರಿ ಫ್ರೆಂಡ್ಸ್, ಟೈಮ್ 6 ಗಂಟೆಗೆ ಅದ್ರಿ. 6 ಗಂಟೆಗೆ blog ಸ್ಟಾರ್ಟ್ ಮಾಡೀನಿ ರೀ ಇವತ್ತು. ಯಾಕಂತಂದ್ರೆ ಇವತ್ತು ನಾವು ರಾತ್ರಿ 4:30ಗೆನ ಇದ್ದೀವಿ ರೀ. ಯಾಕಂತಂದ್ರೆ ಇವತ್ತು ಊರಿಗೆ ಹೊಂಟೀವಿ. ಟೈಟಲ್ ನೋಡಿನೇ ಗೊತ್ತಾಗಿರ್ತಾರೆ ನಿಮ್ಮೆಲ್ಲರಿಗೂ. ಯಾದಗಿರ್ಕ ಯಾಕೆ ಹೊಂಟೀವಿ ಅಂತೇಳಿ ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಮಾಡಿ ಹೇಳ್ರಿ ಗೊತ್ತಿರೋರ. ಅಂದ್ರೆ ನಾವು ಯಾಕೆ ಹೊಂಟೀವಿ ಯಾದಗಿರ್ಕ ಅಂತೇಳಿ ನೆಕ್ಸ್ಟ್ blog ಒಳಗೆ ಎದರ್ಸ್ಲಾಕ ಬಂದೀವಿ ಅಂತ ಗೊತ್ತಾಗೇ ಆಗ್ತದೆ ರೀ. ಈಗ ನಾವು ಸದ್ಯಕ್ಕೆ ಹೊಂಟಿರೋದು ಯಾದಗಿರ್ಗೆ ರೀ.
ಪಪ್ಪ ಹೋಗಿ ಹೋಗು.
ಯಾದಗಿರ್ಕ ಎದರ್ಸ್ಲಾಕ ಹೊಂಟೀವಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಚಾ ಮಾಡಮ್ ಹೋಗು. ಪಪ್ಪ ಬಾ ಹೋಗಿ.
ಈಗ ನೋಡ್ರಿ, ತುಪ್ಪ ಕಾಸ್ಲಕ್ಕೆ ಇಡ್ಲಿಕತ್ತೀನಿ. ಈಗ ತುಪ್ಪ ತೊಗೊಂಡ್ರಿ, ಬೆಣ್ಣೆ ತೊಗೊಂಡ್ರಿ. ಬೆಣ್ಣೆ ತೊಗೊಂಡ ಈಗ ಕಾಸಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ತುಪ್ಪ ಕಳ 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 ಅಂತ ಕುದಿಲಿಕತ್ತದ ನೋಡ್ರಿ. ಈಗ ಏನ ಇದ ಈಗೇನು ಅವಾಜ್ ಹೊಂಟದಲ್ರಿ, ಸೌಂಡ್ ಎಲ್ಲ ಕಮ್ಮಿ ಆದ್ಮೇಲೆ ಇದಕ್ಕೆ ಪಾಣೆ ಹೊಡಿತಾರ್ರಿ. ಈಗ ಸೌಂಡ್ ಕಮ್ಮಿ ಆಗತಕ ಕುದಿಬೇಕ್ರಿ ಇಟ್ಟೆ. ನೋಡ್ರಿ, ಎಷ್ಟು ಮಸ್ತ್ ಕಾಣಿಸಕತ್ತದ್ರಿ ಕಲರ್ ಅಂತೂ. ಅರ್ಶಿಣ ಕಣ್ಣಕ್ ಹಾಕ್ದಂಗೆ ಆಗ್ಯದ ನೋಡ್ರಿ ಇದ್ರೊಳಗೆ ಕಲರ. ಆದ್ರೆ ಯಾವುದೇ ರೀತಿ ಕಲರ್ ಗಿಲರ್ ಏನು ಯೂಸ್ ಮಾಡಿಲ್ಲ ಅಂತ ನೋಡ್ರಿ, ಎಷ್ಟು ಚಂದ ಆಗ್ಯದ. ಇದು ಸೈಡಿಗೆಲ್ಲ ಈ ರೀತಿ ಬುರ್ಗ ಬುರ್ಗ ಹೊಂಟದಲ್ರಿ, ಅದ ತುಪ್ಪದೊಳಗಿಂದ ಏನಾದರೂ ಮೈಲ ಅಂತ ಹೇಳಿ ಕರಿತಾರೆ ನಮ್ಮ ಕಡೆಗೆ. ಅದೆಲ್ಲ ಬುರ್ಗ ಬುರ್ಗ ಏನು ಬಂದಲ್ರಿ, ಅದೆಲ್ಲ ಪೂರ್ತ ಹೊತ್ತಿ ತಳಕ್ ಕುಂದಿರ್ತದ್ರಿ. ಅದು ತುಪ್ಪ ಏನದಲ್ರಿ, ಅದು ಸಪ್ರೇಟ್ ಆಗ್ಬಿಡ್ತದೆ. ಇದು ತಳಕ್ ಅಂತಂದ್ರೆ ಹೊತ್ತಿದ್ ಕುಂತ್ ಬಿಡ್ತದ್ರಿ ಅದೆಲ್ಲ ಮೈಲ ಎಲ್ಲ. ನೋಡ್ರಿ ಎಷ್ಟು ಚಂದ ಕುದಿಲಿಕತ್ತದ್ರಿ. ತುಪ್ಪ ಕಾಸ್ಕೊಂಡ ಈಗ ಬಡ ಬಡ ಅಂತ ರೆಡಿ ಆಗ್ಬೇಕ್ರಿ. ಎಲ್ಲಿಗೆ ಹೊಂಟಿವಿ ಅಂತ ಹೇಳ್ತೀನಿ ರೀ ನಾನೀಗ. ನೋಡ್ರಿ ಈಗ ತುಪ್ಪ ರೆಡಿ ಆಗೋ ಟೈಮಿಗೆ ನೋಡ್ರಿ, ಇಟ್ಟತಕ ಇಷ್ಟ ಆವಾಜ್ ಮಾಡತ್ತೈತಲ್ರಿ, ಈಗ ಆವಾಜ್ ಎಲ್ಲ ಕಮ್ಮಿ ಆಯ್ತು. ಮತ್ತು ಸುತ್ತ ಕಡೆ ನೋಡ್ತಿರ್ಬೋದ್ರಿ, ಎಲ್ಲ ಕಪ್ಪಾಗ್ಯದ ನೋಡ್ರಿ. ಅದು ಕಪ್ಪಾಗಿದ್ದಂತಂದ್ರೆ ತುಪ್ಪದೊಳಗಿಂದ ಕಚರ ಅಂತೇಳಿ ಕರಿತಾರೆ ನಮ್ಮ ಕಡೆಗೆ. ಈಗ ಗ್ಯಾಸ್ ಬಂದ್ ಮಾಡಿದೇವ್ರಿ. ಈಗ ಪಾಣಿ ಹೊಡಿತಾಳ್ರಿ ನಮ್ಮವ್ವ. ಇದಕ್ಕೆ ತಳಗಿಳಿಸಿ ನೋಡ್ರಿ, ಈಗ ತಳಗಿಸ್ದೇವ್ರಿ. 5 ದಿವ್ಸದಿಂದ ನೋಡ್ರಿ ಇದು ಮೀಸಲು ಹಾಕಿದ್ರಿ. ಈಗ ಉಪ್ಪು ತೊಗೊಂಡಾರ್ರಿ, ಉಪ್ಪಿಲಿಂದ ಪಾಣಿ ಹೊಡಿತಾರ್ರಿ. ನೋಡ್ರಿ ಉಪ್ಪಿಗೆ ಒಂದು ಸ್ವಲ್ಪ ನೀರು ಹಾಕ್ತಾರ್ರಿ. ನೀರು ಹಾಕಿ ಈ ರೀತಿ ರೀ 3 ಸರ್ತಿ ಏನು ಮಾಡ್ತಾರ್ರಿ ಇಲ್ಲ ನೋಡ್ರಿ. ಉಪ್ಪು ಇದು ಉಪ್ಪ ಸ್ವಲ್ಪ ನೀರ್ಲೆ ತೋಯ್ಸೋದು, ಪಾಣಿ ಹೊಡಿತಾರ್ರಿ. ಘಮ ಘಮ ಅಲ್ಲಕತ್ತ ನೋಡ್ರಿ ತುಪ್ಪ ಅಂತೂ. ನೋಡ್ರಿ 3 ಸರ್ತಿ ಹೊಡೆದ್ರಿ. ಈಗ ತುಪ್ಪ ರೆಡಿ ರೀ. ತಣ್ಣಗಾಲಕ್ ಬಿಡಮ್ರಿ. ತಣ್ಣಗಾದ್ಮೇಲೆ ಬಾಟ್ಲಿ ತುಂಬ್ಕೋತೀನಿ ರೀ. ನೋಡ್ರಿ ರೆಡಿ ಆಗ್ಬೇಕ್ರಿ ಈಗ. ನಾನು ಕೊಳ್ಳನು ಕಿವನ್ನೆಲ್ಲ ಹಾಕೊಂಡ್ರಿ. ನಾನು ಜಳಕ ಆಗ್ಯದ್ರಿ. ಈಗ ಸಮ್ಮುಗ ಸಮೃದ್ಧಿ ಇಲ್ಲ ಜಳಕ ಮಾಡಿಸಿಲ್ಲ, ಅವ್ರಿಗೆ ಜಳಕ ಮಾಡಿಸಿ ಸಮ್ಮುಗ ಸಮೃದ್ಧಿ ರೆಡಿ ಮಾಡ್ಬೇಕ್ರಿ ಈಗ. ಈಗ ನೋಡ್ರಿ ನಾಷ್ಟ ಮಾಡ್ತೇವ್ರಿ. ನಾಷ್ಟ ರೆಡಿ ಆಗ್ಯದ, ಎಲ್ಲರೂ ನಾಷ್ಟ ಮಾಡ್ತೇವ್ರಿ. ನೋಡ್ರಿ ಚುರುಮುರು ಸುಸ್ಲ ಮಾಡ್ಯಾಳ್ರಿ ನಮ್ಮವ್ವ. ಈಗ ನಾಷ್ಟ ಹಾಕೊಡ್ತೀನಿ ರೀ. ಬರ್ರಿ ಬಡ ಬಡ ನಾಷ್ಟ ಮಾಡಿ ಬರ್ರಿ. ಬರ್ತದ ಕಾರಿಗೆ. ಏ ಕಾರ್ನ್ಯಾಗ ಮತ್ತೆ ನಾಷ್ಟ ಸಿಗಲ್ಲ ನೋಡ್ರಿ. ಹೋಗೋತಕ ನಾಷ್ಟ ಮಾಡಿದ್ರೆ ಕರ್ಕೊಂಡು ಹೋಗೋದು. ಬರ್ರಿ ಬಡ ಬಡ. ಅಮ್ಮು ನಾಷ್ಟ ಮಾಡಿ ಬರ್ರಿ, ಲೇಟ್ ಆಗ್ತಲ್ಲಿ ಹೋಗೋತಕ ಬರ್ರಿ. ಎಲ್ಲಿ ಹೋಗತಕ ಹೊಸಗಲ್ಲ ನಿಂಗ? ಅಲ್ಲಿಗೆ ಹೋಗತಕ ಹೊಸ ಆಗ್ತದ ಬರ್ರಿ.
ಆಗಲ್ಲ.